Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತಿನ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿನ ವ್ಲಾಗಲ್ಲಿ ನಾನು ಚಕ್ಲಿ ಮಾಡಿದ್ದೆ, ಅದನ್ನು ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ನಮ್ಮ ಡೈಲಿ ಲೈಫನ್ನು ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡ್ಬೋದು, ಒಂದು ಪಾತ್ರೆಗೆ ಒಂದು ಮುಕ್ಕಾಲು ಕೆ ಜಿಯಷ್ಟು ಅಕ್ಕಿ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡೀನಿ. ಒಂದು ಕಾಲು ಕೆ ಜಿಯಷ್ಟು ಪುಟಾಣಿ ಹಿಟ್ಟನ್ನು ಹಾಕ್ಕೊಂಡೀನಿ. ಅದಾದಮೇಲೆ ಇವಾಗ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಬೆಣ್ಣೆನ ಹಾಕ್ಕೊಳಕತ್ತೀನಿ. ಬೆಣ್ಣೆ ಹಾಕಿ ಇಲ್ಲಿ ನೋಡ್ಬೋದು, ಪಕ್ಕಕ್ಕೆ ಬಿಸಿನೀರನ್ನು ಕೂಡ ಕಾಯಿಸಕ್ಕೆ ಇಟ್ಟಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳಕತ್ತೀನಿ. ಒಂದರಿಂದ ಒಂದೂವರೆ ಸ್ಪೂನಷ್ಟು ಹಾಕ್ಕೊಂಡಿದ್ದೆ. ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು, ಇನ್ನೊಂದು ಸ್ವಲ್ಪ ಉಪ್ಪು ಲಾಸ್ಟಲ್ಲಿ ಹಾಕ್ಕೊಂಡೆ ನಾನು. ಟೋಟಲ್ ಒಂದು ಎರಡು ಸ್ಪೂನಷ್ಟು ಅನ್ಕೋಬೋದು ಉಪ್ಪು. ಎರಡು ಸ್ಪೂನಷ್ಟು ಉಪ್ಪು ಮತ್ತು ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ. ಒಂದು ಸ್ವಲ್ಪ ಖಾರನೂ ಕೂಡ ಜಾಸ್ತಿ ಹಾಕ್ಕೊಂಡಿದ್ದೀನಿ, ಒಂದೂವರೆಯಿಂದ ಎರಡು ಸ್ಪೂನಷ್ಟು. ಯಾಕಂದರೆ ಖಾರ ಖಾರವಾಗಿದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಈಗ ನೋಡ್ಬೋದು, ಒಂದು ಸ್ವಲ್ಪ ಹಿಂಗನ್ನು ಹಾಕಿದೆ ನೋಡಿರಿ. ಒಂದೇ ಸ್ಪೂನ್ ಹಾಕಿದ್ದೆ ಅಚ್ಚ ಖಾರದ ಪುಡಿ. ನಮ್ಮ ತಂಗಿ ಖಾರ ಖಾರಾಗಿ ಇರಲಿ, ಇನ್ನೊಂದು ಸ್ಪೂನ್ ಹಾಕು ಅಂದ್ಲು. ಹಾಗಾಗಿ ಮತ್ತೆ ಇನ್ನೊಂದು ಸ್ಪೂನ್ ಹಾಕಿದೆ. ಒಂದು ಸ್ವಲ್ಪ ಅಜ್ವಾನ ಹಾಕಿದೆ. ಈಗ ನೋಡ್ಬೋದು, ಇದು ಬಿಳಿ ಎಳ್ಳು ಫ್ರೆಂಡ್ಸು, ಒಂದು ಎರಡು ಸ್ಪೂನ್ ಹಾಕ್ಕೊಂಡೀನಿ. ಬಿಳಿ ಎಳ್ಳು ಹಾಕೋದ್ರಿಂದ ಚಕ್ಲಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇಲ್ಲಿ ನೋಡ್ಬೋದು, ಬಿಸಿನೀರು ಕಾಯ್ತಾ ಇದ್ದಾವೆ. ಜಾಸ್ತಿ ಕುದಿ ಏನು ಬರೋದು ಅವಶ್ಯಕತೆ ಇರಲ್ಲ, ಸ್ವಲ್ಪ ಬಿಸಿ ಆದರೆ ಸಾಕು ಬಿಸಿನೀರು. ನೀರು ಕಾಯೋದ್ರೊಳಗನ ಈಗ ನಾನು ಇಲ್ಲೇ ಎಲ್ಲ ಹಿಟ್ಟು ಮತ್ತು ಎಲ್ಲ ಪದಾರ್ಥಗಳನ್ನು ಹಾಕಿದ್ನಲ್ಲ, ಅದನ್ನೆಲ್ಲ ಕೈಯಲ್ಲೇ ಒಂದು ಸ್ವಲ್ಪ ನೀಟಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡ್ಬೋದು. ಪುಟಾಣಿ ಹಿಟ್ಟು ಸ್ವಲ್ಪ ಹಾಕ್ಕೋಬೇಕಾಗತ್ತೆ ಫ್ರೆಂಡ್ಸು. ನಾವು ಜಾಸ್ತಿ ಹಾಕ್ಕೊಂಡ್ರೆ ಪುಟಾಣಿ ಇದು ಚಕ್ಲಿ ಮುರಿತಾವು. ಹಾಗಾಗಿ ಒಂದು ಕೆ ಜಿ ನಾವು ಚ ಅಕ್ಕಿ ಹಿಟ್ಟು ತೊಗೊಂಡಿವಂದ್ರೆ ಒಂದು ಪಾವು ಕೆ ಜಿ ಅಷ್ಟು ಪುಟಾಣಿ ಹಿಟ್ಟು ತೊಗೊಂಡ್ರೆ ಚೆನ್ನಾಗಿ ಬರ್ತಾವೆ. ಆಮೇಲೆ ಇನ್ನೊಂದು ಸೀಕ್ರೆಟ್ ಏನಪ್ಪ ಅಂತಂದರೆ, ಚಕ್ಲಿ ಮುರಿದು ಬಿಡ್ತಾವು ಒಂದೊಂದು ಟೈಮಲ್ಲಿ. ನಾನು ಕೂಡ ಒಂದೊಂದು ಟೈಮ್ ಚೆನ್ನಾಗೇ ಮಾಡೀನಿ, ನೀಟಾಗಿನ ಬಂದಿದ್ವು, ಒಂದೊಂದು ಟೈಮಲ್ಲಿ ಮುರಿತಾ ಇದ್ವು. ಅದಕ್ಕೆ ಈ ಸಲ ನಾನು ಇದೊಂದು ಟ್ರಿಕ್ಸನ್ನು ಯೂಸ್ ಮಾಡಿದೆ. ಸ್ವಲ್ಪ ಬಿಸಿಯಾಗಿರುವಂಥ ನೀರನ್ನು ಹಾಕಿ ಅದನ್ನು ನೀಟಾಗಿ ಕಲಸ್ಕೊಂಡು ಮಾಡಿದೆ ಚಕ್ಲಿ. ತುಂಬ ಚೆನ್ನಾಗಿ ಬಂದವು. ಒಂದು ಚಕ್ಲಿನೂ ಕೂಡ ಮುರಿಲಿಲ್ಲ. ಮಾಡ್ತಾ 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 ಅದು ಬಿಸಿನೀರಲ್ಲಿ ನಾವು ಹಿಟ್ಟನ್ನು ನಾದಿಟ್ಟಿದ್ವಿ ನೋಡಿರಿ, ಇನ್ನೂ ಚೆನ್ನಾಗಿ ಬಂದವು ಚಕ್ಲಿ. ಯಾಕಂದರೆ ನೆನಿತಾ ನೆನಿತಾ ಅದು ಹಿಟ್ಟು ಚೆನ್ನಾಗಿ ಹದವಾಗಿ ಬಂತು. ಹಂಗಾಗಿ ಈ ಸಲ ನಮ್ಮ ನಾನು ಮಾಡಿರುವಂಥ ಚಕ್ಲಿ ತುಂಬ ಚೆನ್ನಾಗಿ ಬಂದಿದ್ವು.
ಹೊರಗಡೆ ಸಿಗ್ತಾವೆ ನೋಡ್ರಿ, ಅದಕ್ಕಿಂತನೂ ಕೂಡ ಟೇಸ್ಟ್ ಚೆನ್ನಾಗಿತ್ತು. ಮನೆಯಲ್ಲೇ ಮಾಡಿ ಇಡೋದ್ರಿಂದ ಮಕ್ಕಳಿಗೆ ಹೊರಗಡೆಯಿಂದ ಚಿಪ್ಸು, ಕುರ್ಕುರೆ ಅದು ಇದು ಕೊಡಿಸೋ ಅಂಥ ಅವಶ್ಯಕತೆ ಇರಲ್ಲ. ಮನೇಲಿ ಒಂದು ಸ್ವಲ್ಪ ಚಕ್ಲಿ ಏನಾದರೂ ಮಾಡಿಟ್ವಿ ಅಂದರೆ ಅವ್ರು ಏನಾದರೂ ಹೊಟ್ಟೆ ಹಸುವಾಗೈತಿ ಅಂತ ಕೇಳಿದಾಗ ತಗೋ ಇದನ್ನು ತಿನ್ನು ಅಂತ ಹೇಳ್ಬಿಟ್ಟು ಚಕ್ಲಿನ ಕೊಡ್ಬೋದು. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ ಚಕ್ಲಿ, ನೋಡ್ಬೋದು. ಯಾಕಂದರೆ ಈಗ ನಾನು ನಮ್ಮ ತಂಗಿ ಮನೇಲಿರೋದ್ರಿಂದ ಅಕ್ಕಿ ಹಿಟ್ಟು ನಮ್ಮ ಮನೇಲಿ ಒಂದು ಮುಕ್ಕಾಲು ಕೆ ಜಿನೇ ಇತ್ತು. ನಮ್ಮ ತಂಗಿ ಚಕ್ಲಿ ಮಾಡೋಣ ಅಂತಂದೆ, ಆಯಿತು ಮಾಡೋಣ ಅಂತಂದ್ಲು. ಹಾಗಾಗಿ ಚಕ್ಲಿ ಮಾಡಿದ್ವಿ. ನೋಡ್ಬೋದು, ಎರಡು ಕೈಯಲ್ಲೂ ಕೂಡ ಹಿಟ್ಟನ್ನು ನಾದ್ಕೊಳಕತ್ತೀನಿ. ತುಂಬ ಜಾಸ್ತಿ ಬಂದಿತ್ತು ನೋಡಿರಿ. ಈ ರೀತಿ ಇರಬೇಕು ಹಿಟ್ಟು ಸಾಫ್ಟಾಗಿ, ಅಂದ್ರೆ ಚಕ್ಲಿ ಭಾಳ ಅಂದ್ರೆ ಭಾಳ ಚಲೋ ಬರ್ತಾವೆ ಫ್ರೆಂಡ್ಸ್. ಪ ಈಗ ಲಾಸ್ಟ್ ಟೈಮ್ ಮಾಡಿದ್ದು ನೋಡ್ರಿ ಇಲ್ಲ ಚಕ್ಲಿನ, ಅದು ಕೂಡ ಟೇಸ್ಟು ಚೆನ್ನಾಗಿತ್ತು ಮತ್ತು ಪಳ್ಳಾಗಿದ್ವು, ಅಂದರೆ ಬಾಯಲ್ಲಿಟ್ಟರೆ ಕರಗ್ತಿದ್ವು, ಅಷ್ಟು ಚೆನ್ನಾಗಾಗಿದ್ವು. ಬಟ್ ಅವು ಏನಂದರೆ ರೌಂಡಾಗಿ ಚಕ್ಲಿನ ಹಾಕಕ್ಕೆ ಬರಲಿಲ್ಲ, ಮುರಿತಾ ಇದ್ವು. ಮುರಿದ್ರೂ ಕೂಡ ಬೇಕ್ರಿಯಲ್ಲಿ ಸಿಗ್ತಾವೆ ನೋಡಿರಿ ಬೆಣ್ಣೆ ಮುರುಕು, ಆ ಥರನೇ ಇದ್ವು ಅವು. ಇದು ಮಾತ್ರ ಪರ್ಫೆಕ್ಟ್ ಚಕ್ಲಿನೇ ಆಗಿತ್ತು ಫ್ರೆಂಡ್ಸ್. ನೋಡ್ಬೋದು, ಈ ರೀತಿ ಚಕ್ಲಿ ಒರಳಲ್ಲಿ ಹಾಕೋಕೆ ನಾನು ಆಲ್ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮುಚ್ಚಿಟ್ಬಿಟ್ರೆ, ಒಂದು ಪ್ಲೇಟ್ ಮುಚ್ಚಿಟ್ಬಿಟ್ರೆ ಚೆನ್ನಾಗಿ ಅದು ನೆನಿತೈತೆ ಅಂತ ಹೇಳಿಬಿಟ್ಟು ಒಂದು ಪ್ಲೇಟನ್ನು ಮುಚ್ಚಿಟ್ಟಿದ್ದೆ. ಬೇಕಾದಾಗ ತೊಗೊಂಡು ಹಾಕ್ಕೊತಿದ್ದೆ. ಇಲ್ಲಿ ನೋಡ್ಬೋದು, ಎಣ್ಣೆನ ಬಿಸಿಗಿಟ್ಟಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾಯಬೇಕು. ಬಟ್ ಏನಂದರೆ ಎಣ್ಣೆನ ಜಾಸ್ತಿ ಓವರಾಗಿ ಹೀಟ್ ಮಾಡಬಾರ್ದು, ಮೀಡಿಯಮ್ ಆಗಿ ಹೀಟ್ ಮಾಡಬೇಕಾಗತ್ತೆ ಫ್ರೆಂಡ್ಸ್. ಈಗ ನೋಡಿರಿ, ಚಕ್ಲಿ ಒರಳಿಗೆ ನಾನು ಎಣ್ಣೆನ ಹಚ್ಕೊಳಕತ್ತೀನಿ. ಸುತ್ತರ್ಧ ಈ ರೀತಿ ಎಣ್ಣೆ ಹಚ್ಕೊಂಡ್ರೆ ಚೆನ್ನಾಗಿ ಬರ್ತೈತಿ ಹಿಟ್ಟು ಅಂತ ಹೇಳಿಬಿಟ್ಟು ಈ ರೀತಿ ಸುತ್ತರ್ಧ ನಾನು ಎಣ್ಣೆನ ಹಚ್ಕೊಳಕತ್ತೀನಿ. ಇದಕ್ಕೂ ಕೂಡ ಹಾಕ್ಕೊಳಕತ್ತೀನಿ ನೋಡಿರಿ, ಎಣ್ಣೆನ ಹಚ್ತಾಯಿದ್ದೀನಿ. ಈಗ ಚಕ್ಲಿ ಒರಳಿಗೆ ಚಕ್ಲಿ ಹಿಟ್ಟನ್ನು ಹಾಕಿ ಚಕ್ಲಿ ಒತ್ತಿದರೆ ಚಕ್ಲಿ ರೆಡಿ ಆಗ್ತಾವೆ. ಇಷ್ಟೇ ಮಾಡಿದರೆ ಚಕ್ಲಿ ಚಕ್ಲಿ ರೆಡಿ ಆಗಲ್ಲ ಫ್ರೆಂಡ್ಸು. ಸ್ವಲ್ಪ ಬಾಯಿ ತೊದಲಿಸ್ತಾ ಇದ್ದೀನಿ, ಯಾಕಂದ್ರೆ ವಿಸ್ಡಮ್ ಟೀತು ನೋವು ಆಗ್ಬಿಟ್ಟೈತಿ. ಹಾಗಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ರಿ. ನನ್ನ ವಾಯ್ಸ್ ಏನಾದರೂ ಹೆಚ್ಚು ಕಡಿಮೆ ಆದ್ರೆ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ವೀಡಿಯೋನ ನೋಡಿರಿ. ಒಂದೊಂದು ಟೈಮ್ ಏನಾಗುತ್ತಂದರೆ ಫುಲ್ ಸುಸ್ತಾಗಿರ್ತೀನಿ. ಸುಸ್ತಾದಾಗೂ ಕೂಡ ಒಂದು ಸ್ವಲ್ಪ ಧ್ವನಿ ಜೋರಾಗಿ ಬರೋದಿಲ್ಲ, ಸು ಅಂದರೆ ಬೇಗ ಬೇಗ ಮಾತಾಡೋಕ್ಕೂ ಆಗಂಗಿಲ್ಲ. ಆ ಟೈಮಲ್ಲಿ ನಿಮಗೇನಾದರೂ ವೀಡಿಯೋ ನೋಡೋಕೆ ಬೇಜಾರಾದ್ರೆ ಕ್ಷಮಿಸಿ ಫ್ರೆಂಡ್ಸ್. ಯಾಕಂದ್ರೆ ಆ ರೀತಿ ನನಗೊಂದು ಸ್ವಲ್ಪ ಟಯರ್ಡ್ ಆದಾಗ ಧ್ವನಿ ಬೇಗ ಬೇಗ ಮಾತಾಡೋಕ್ಕೆ ಬರೋಲ್ಲ. ಹಾಗಾಗಿ ಈಗ ನೋಡ್ಬೋದು, ಚಕ್ಲಿ ಒರಳಿಗೆ ಹಿಟ್ಟು ಹಾಕಿ ಆಲ್ರೆಡಿ ಒಂದು ಚಕ್ಲಿ ಮಾಡಿದೆ. ಅದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಚಕ್ಲಿ ಹಿಟ್ಟನ್ನು ಹಾಕಿ ನೋಡಿದೆ, ಯಾಕಂದ್ರೆ ಚೆನ್ನಾಗಿ ಎಣ್ಣೆ ಕಾದೈತೋ ಇಲ್ಲೋ ಅಂತ ನೋಡಿದೆ. ಬಟ್ ಎಣ್ಣೆ ಚೆನ್ನಾಗಿ ಕಾದಿತ್ತು ಫ್ರೆಂಡ್ಸ್, ನೋಡ್ಬೋದು. ಈಗ ನಾನು ಎರಡು ವಿಧಾನದಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ವಿಧಾನ ಏನಪ್ಪ ಅಂದರೆ ಪ್ಲೇಟ್ ಮೇಲೆ ಮಾಡಿ ಈ ರೀತಿ ಮಾಡಿ ಹಾಕ್ಕೋಬೋದು. ಇಲ್ಲಾಂದರೆ ನಾವು ಎಣ್ಣೆಯಲ್ಲಿ ಬಿಡ್ತೀವಿ ನೋಡಿರಿ, ಇದು ತೂತಿಂದು ಚಮಚ ಅಂತಲೇ ಹೇಳ್ಬೋದು. ಇದನ್ನು ಕೂಡ ಇದ್ರ ಮೇಲೂ ಕೂಡ ಹಾಕಿ ಚಕ್ಲಿನ ಕರಿಬೋದು, ಚೆನ್ನಾಗಿ ಬರ್ತವೆ. ಈ ನಮ್ಮ ಕೈಗೆ ಎಣ್ಣೆ ಪನ್ನಿ ಏನು ಸಿಡಿಯೋದಿಲ್ಲ, ನೀಟಾಗಿ ಎಣ್ಣೆ ಒಳಗೆ ಬೀಳ್ತೈತೆ ಫ್ರೆಂಡ್ಸ್, ಚೆನ್ನಾಗಿ ಬರ್ತವೆ ಚಕ್ಲಿ. ನೋಡ್ಬೋದು. ಈಗ ಆಲ್ರೆಡಿ ಒಂದು ನಾಲ್ಕೈದು ಹಾಕಿದ್ದೀನಿ. ಈಗ ಅವನ್ನ ಚೆನ್ನಾಗಿ ಕರಿಬೇಕು. ನೋಡಿರಿ ಎಷ್ಟು ಚೆನ್ನಾಗಿ ಬಂದವು ಫ್ರೆಂಡ್ಸ್, ಒಂದು ಸ್ವಲ್ಪನೂ ಒಡೆದಿದ್ದಿಲ್ಲ, ಅಷ್ಟು ಚಲೋ ಬಂದಿತ್ತು. ಬಟ್ ನಾವು ಎಣ್ಣೆಯಲ್ಲಿ ಕರಿಯೋದು ಕೂಡ ಒಂದು ಒಳ್ಳೆಯ ವಿಧಾನದಲ್ಲಿ ಕರಿಬೇಕಾಗತ್ತೆ. ಜಾಸ್ತಿ ಓವರ್ ಹೀಟ್ ಮಾಡಬಾರ್ದು ಎಣ್ಣೆನ. ಆಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವು ಕರಿಬೇಕಾಗತ್ತೆ. ಜೋರಾಗಿ ಫ್ಲೇಮ್ ಇಟ್ಟರೆ ಏನಾಗುತ್ತಂದರೆ ಮೇಲ್ಗಡೆ ಎಲ್ಲ ಬೇಗ ಕೆಂಪಗಾಗ್ಬಿಡುತ್ತೆ, ಒಳಗಡೆ ಎಲ್ಲ ಹಸಿ ಹಸಿ ಇರುತ್ತೆ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿಟ್ಟು ನಾವು ಚಕ್ಲಿನ ಕರೆದಾಗ ಚಕ್ಲಿ ಹದವಾಗಿ ಚೆನ್ನಾಗಿ ಒಂದೇ ಕಲರಲ್ಲಿ ಬರ್ತವೆ, ನೀಟಾಗಿ ಫ್ರೈ ಆಗಿ ಬರ್ತೈತಿ ಫ್ರೆಂಡ್ಸ್. ನೋಡಿರಿ ಈಗ ರೆಡಿ ಆಯಿತು ಚಕ್ಲಿ. ಇನ್ನು ತುಂಬ ಐತಿ ಫ್ರೆಂಡ್ಸ್ ಚಕ್ಲಿ ಹಿಟ್ಟು. ಅದೆಲ್ಲ ಮಾಡಿ ಮುಗ್ಸೋದ್ರೊಳಗೆ ನನಗಂತೂ ಫುಲ್ ಸುಸ್ತಾಗ್ಬಿಡ್ತು. ಯಾಕಂದರೆ ಬೇರೆ ಅಡುಗೆಗಾದರೆ ಏನಾದರೂ ಒಂದು ಸ್ವಲ್ಪ ಕುತ್ಕೊಂಡು ಏನಾದರೂ ಕೆಲಸ ಮಾಡ್ಕೋಬೋದು. ಬಟ್ ಈ ಚಕ್ಲಿ ಏನಂದರೆ ಹಾಕಬೇಕು, ನಿನ್ ನಿಂತಲ್ಲೇ ನಿಂದಿರಬೇಕು. ಅದನ್ನು ಬಿಟ್ಟು ಹೊರಗಡೆ ಎಲ್ಲಿ ಹೋಗೋಂಗಿಲ್ಲ. ಹೊರಗಡೆ ಹೋದ್ವಿ ಅಂದರೆ ಬೇಗ ಕಪ್ಪಾಗಿಬಿಡ್ತಾವು. ಆಗಾಗ ಆಗಾಗ ನಾವು ನೋಡ್ಕೊತ ಇದ್ರೆ ಚೆನ್ನಾಗಿ ಬರ್ತಾವು ಚಕ್ಲಿ. ನೋಡಿರಿ ಇವತ್ತಿನ ಈ ರೆಸಿಪಿ ವಿಡಿಯೋ ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸು. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ತುಂಬ ಜನ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ. ಒಂದು ಫಿಫ್ಟಿ ಪರ್ಸೆಂಟ್ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡವರು ನೋಡ್ತಾ ಇದ್ದೀರಿ. ಇನ್ನು ಕೆಲವು ಜನ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್. ಇನ್ನು ಕೆಲವು ಜನ ವಿಡಿಯೋ ನೋಡ್ತೀರಿ, ಬಟ್ ಲೈಕ್ ಮಾಡ್ತಾಯಿಲ್ಲ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸು ವಿಡಿಯೋ. ನೋಡ್ಬೋದು ಈಗಿಷ್ಟು ಕರೆದು ಒಂದು ಪುಟ್ಟಿಗೆ ಹಾಕೀನಿ. ಆ ಪುಟ್ಟಿಯಲ್ಲಿ ನಾನು ಫಸ್ಟ್ ಅಕ್ಕಿ ಹಿಟ್ಟು ಹಾಕಿದ್ದೆ, ಹಾಗಾಗಿ ಹಂಗೆ ಅದರಲ್ಲೇ ಹಾಕ್ತಾಯಿದ್ದೀನಿ. ನೋಡ್ಬೋದು ನಮಿತ ಮುರಿದು ತೋರ್ಸಕತ್ತಾಳ. ನಾನು ಮುರಿದು ತೋರಿಸಿಲ್ಲ, ಬಟ್ ಆಕಿ ಮುರಿದು ತೋರ್ಸ್ಯಾಳ. ಚೆನ್ನಾಗಿ ಬಂದವು, ಪಳ್ಳಾಗಿದ್ವು, ಚೆನ್ನಾಗಿ ರುಚಿಯಾಗಿತ್ತು. ನಮ್ಮ ಥರ ಬಂದು ನಿಂತಾನ, ಆಕೆ ಕಿಸೆದಾಗ ಕೈ ಹಾಕ್ಯಾನ ನೋಡ್ರಿ, ಚಾಕ್ಲೇಟ್ ಹುಡುಕ್ತಾ ಇರ್ತಾನೆ. ಆಕಿ ನಮ್ಮ ತಂಗಿ ನಮ್ಮ ನಮಿತಾ ಕಿಸೆದಾಗ ಇಟ್ಕೊಂಡಾಳು ಏನಂತ ಹೇಳಿಬಿಟ್ಟು ಬರೀ ಚಾಕ್ಲೇಟು ಇಂಥದ್ದು ಬೇಕಂತವು ಮಕ್ಕಳು. ಏನು ಮಾಡೋಕ್ಕಾಗಲ್ಲ, ದೊಡ್ಡವರಾಗೋವರೆಗೂ ಆ ಥರ ಕಾಡಿಸ್ತಾರೆ. ದೊಡ್ಡವರಾದ್ಮೇಲೆ ಅವರೇ ಬುದ್ಧಿ ಕಲಿತಾರೆ ಫ್ರೆಂಡ್ಸ್. ನೋಡ್ಬೋದು ಮಾಡ್ತಾ ಇದ್ದೀನಿ ಚಕ್ಲಿನ.
ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಕಳ್ಳ ಚಾಕ್ಲೇಟ್ ಕದಿಯಾಗತ್ತಾನ. ಯಾವಾಗಲೂ ಸಿಟ್ನ್ಯಾಗ ಇರ್ತಾನೆ ಇವನು, ಯಾಕೆ ಅಂತ ಕೇಳ್ಯಾರ. ಎತ್ತು ಯಾಕೆ ನಿಂಗೆ ಕೋಪ ಯಾವಾಗಲೂ?
ಆಕಿ
ಅದಕ್ಕನ ಇಲ್ಲಿ ನೋಡ್ರಿ, ಇಷ್ಟಕೊಂಡ ಚಕ್ಲಿ ಮಾಡೀನಿ. ಇವಾಗ ಎಷ್ಟೊತ್ತಾಯ್ತು ಗಣ, ಟೈಮ್ ಹಿಡಿತೈತಿ ಇದು ಚಕ್ಲಿ ಮಾಡಿ. ನೋಡ್ರಿ ಇವ್ರಿಬ್ರದ್ದು ಜಗಳ ಹಿಂಗ ನೋಡ್ರಿ. ಇದು ನೋಡ್ರಿ ಸಣ್ಣದ ಅಳತೈತಿ, ಬರೇ ಜೋಕಾಲಿ ಮ್ಯಾಗ ಕುತ್ಕೊಂಡು ಆಟ ಆಡ್ತೀನಿ ಅಂತೈತಿ. ಏಯ್ ಸಾಕು ನಡಿ, ಹೊರಗೆ ಹೋಗಿ ನೀನು, ಹೋಗಿ ಹೊರಗೆ ಕುತ್ಕೋಗು. ಇಲ್ಲಡ ಇಲ್ಲಡ ಎತ್ತು ಅಳ್ತಾ ನೋಡಿ ಇವ ಹೇಳ. ಹಾಂ ಏನು ಹಂಗೆ ಮಾಡಿ ಎತ್ ಯಕ್ಷಿ ಚೆನ್ನಾಗೈತಾ ಚಕ್ಲಿ? ಹಾಂ ಹ್ಞೂ ಇಲ್ಲ ನೋಡಿ ಕೆಳಗೆಲ್ಲ ಬೀಳಿಸ್ಕೊಂಡು ತಿನ್ನಕತ್ತಿದಿ. ಬಾ ಇಳಿದ್ ಬಾ, ಇಳಿದ್ ಬಾ. ನಮ್ಮ ನವ್ಯ ಅಪ್ಪಾಜಿ ಇಲ್ಲೇ ಕುಂತೈತಿ ನೋಡ್ರಿ. ಇವ್ರಿಬ್ರು ಗುದ್ದಾಡಕತ್ತಾರ, ನಮ್ಮ ನವ್ಯ ನಗಾಕತ್ತಾಳ. ಅವ್ರಿಬ್ರು ಗುದ್ದಾಡೋದು ನೋಡಿ.
ಫ್ರೆಂಡ್ಸ್, ಐದು ರೂಪಾಯಿ ಚಿಪ್ಸ್ ಕೊಟ್ಟಿನಿ, ಆದ್ರೂ ಚಾಕ್ಲೇಟ್ ಕೇಳಕತ್ತಾನ.
ಹಾಂ, ಇದು ಸಣ್ಣದು ಬರೇ ಜೋಕಾಲ್ಯಾಗ ಆಟ ಆಡೇನ ಅಂತೈತಿ. ಏನು ಮಾಡ್ತೀರಿ, ಒಂದು ತಪತ್ಲೆ ಒಂದು ಅಳ್ತಾವ. ಹಾಯ್ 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 ಫ್ರೆಂಡ್ಸ್ ಹೇಳ, ಚಕ್ಲಿ ತಿನ್ನನ್ ಬರ್ರಿ. ನಮ್ಮ ದೊಡ್ಡಮ್ಮ ಚಕ್ಲಿ ಮಾಡ್ಯಾಳ. ಹೆಂಗಾಗೈತಿ ಚಕ್ಲಿ? ಹೆಂಗಾಗೈತಿ? ಸೂಪರ್. ಹಾಂ, ನಾವ್ಯಾಕ ಹೇಳ, ತಿನ್ನು ನೀನು, ನೀನು ತಿನ್ನು. ಹಂಗೆ ಮಾಡ್ಬಾರ್ದು, ಮಾಡ್ಬಾರ್ದಪ್ಪ. ಮಾತಾಡ್ಸು, ಏನಕ್ಕ ಅನ್ನ, ಏನಕ್ಕ ಅನ್ಬೇಕು, ಮಾತಾಡ್ಸೋಡಕ್ಕೆ ನೀನು. ಹ್ಞೂ ಬಿಡಾಗ ಮಾಡ್ಬಾರ್ದು. ಹೇಯ್ ನೋಡ್ರಿ, ಇದು ಚೋಟೆ ಭಾಳ ಅಳ್ತೈತಿ ಇದು. ಹಾಯ್ ಹಾಯ್, ಬರೀ ಚೌಕಲೆ ಕುತ್ಕೊಂಡು ಆಟ ಆಡ್ತೀನಂತನ ಅಲ್ಲೇ ಕಾರ್ಟೂನು. ನೋಡ್ರಿ ಈಗ ನಮ್ಮ ತಂಗಿ ಹೊಸ್ಲಿ ಪೂಜೆ ಮಾಡಿ ಸಾಯಂಕಾಲ ದೀಪ ಹಚ್ಚಿ ಮತ್ತು ಕೆಲಸ ಮಾಡಕತ್ತಾಳ. ನೆಲ ಒರೆಸಿ ಕಸ ಗುಡಿಸಿ ಎಲ್ಲ ಮಾಡಿದ್ಲು. ಇಲ್ಲಿ ನೋಡ್ಬೋದು ನಾವು ಜೋಕಾಲಿ ಒಳಗೆ ಕುಂತಾಳ. ನಮಿತಾ ಇಲ್ಲೇ ಕುಂತಾಳ. ಆಕಿನೂ ತಲೆ ಬಾಚ್ಕೊಂಡಿಲ್ಲ, ನಾನು ತಲೆ ಬಾಚ್ಕೊಂಡಿಲ್ಲ. ಇವತ್ತು ಬರೇ ಚಕ್ಲಿ ಮಾಡೋದ್ರಾಗ ಹೋಯ್ತು ಟೈಮ್.
ಕಣ್ಣಿಗೆ ಇದು ಹಾಕೊಂಡಿದ್ದು.
ಕಣ್ ಕುಕ್ಕುತ್ತಾ ಆಯ್ತು ಬಿಡುವ.
ಏ ಇಲ್ಲಿ.
ಇವು ಎರಡು ಮುಕ್ಕೊಂಡು ಅಣ್ಣ ತಮ್ಮ ಹೊತ್ತಿಲ್ದ ಹೊತ್ನ್ಯಾಗ ಮುಕ್ಕೊಂತಾರ, ರಾತ್ರಿ ಲೇಟಾಗಿ ಮುಕ್ಕೊಂತಾರ ನೋಡ್ರಿ. ಅವನು ಮುಕ್ಕೊಂಡಾನ. ಎಲ್ಲ ಕ್ಲೀನ್ ಮಾಡಿದ್ಲು ಮನೆ. ಮನೆ ಕ್ಲೀನ್ ಮಾಡ್ದಕ್ಕಿನ ಹೊಸ್ಲಿ ಪೂಜೆ ಮಾಡಿ ದೇವ್ರಿಗೆ ದೀಪ ಹಚ್ಚಿದ್ಲು. ಹೂವು ಇದ್ದಿದ್ದಿಲ್ಲ, ಹಂಗೆ ಮಾಡ್ಯಾಳ. ಹಂಗೆ ಮಾಡಿದ್ರೂ ಎಷ್ಟು ಲಕ್ಷಣವಾಗಿ ಕಾಣ್ತೈತೆ ನೋಡ್ರಿ.
ಇಲ್ಲಿ ನೋಡ್ಬೋದು ಏನು ಮಾಡಕತ್ತೀರ?
ಏನ ತುಂಬಿಡಾಕತ್ತೀನಿ ನೋಡಿ.
ಹಿಡ್ಸತ್ತನ
ಹ್ಞೂ, ಎಷ್ಟು ಹಿಡ್ಸ್ಯಾವ.
ಒಂದು ಡಬ್ಬೆ ಮಸ್ತ್ ಬಂದವ ನೋಡಿ. ನನಗಂತ್ರ ಹೋದ ಸಲ ಮಾಡಿದ್ನಲ್ಲ, ಅಲ್ಲ ಹೋದ ಸಲ ಮಾಡಿದಾಗ ಮುರಿದ್ಬಿಟ್ಟಿದ್ವು, ಬಿಸಿನೀರು ಹಾಕಿದ್ದಿಲ್ಲ ನಾನು.
ಹ್ಞೂ, ಕರಂ ಕರಂ ಕುರುಮ್ ಅಂತಾವ. ಹ್ಞೂ,
ಅಲ್ಲಿ ದೊಡ್ಡ ಅದಾವಲ್ಲ, ಒಂದು ಖಾಲಿ ಮಾಡ್ಕೊಂಡು ಅದ್ರಾಗ ಹಾಕು.
ದೊಡ್ಡದ್ರಾಗ
ಹಾಂ, ಹಿಡಿಸುತ್ತವ ಅಂದ್ರದಾಗ. ಯಾಕೆ ಸುಮ್ಮನೆ ಎರಡೆರಡು ಮಾಡ್ತಿ, ಹೌದಿಲ್ಲ? ಈಗ ಅಕ್ಕಿ ಅವಿಸು ಚಕ್ಲಿ ಮಾಡಿದ್ವು, ಮತ್ತು ಏನು ಮಾಡಿದ್ವು?
ಈಗ ಮುಗೀತಲ್ಲ ಚಕ್ಲಿ ಮಾಡೋದು.
ಹಾಂ, ಚಕ್ಲಿ ಮಾಡಿದ್ವು, ತೊಳೆದು ಕೊಡ್ತೀನಿ ನಾನು ಅಂದಾಳ. ಈಗ ಮತ್ತು ರಾತ್ರಿಗೆ ಅನ್ನ ಸಾರು ಮಾಡಬೇಕು. ಚಪಾತಿ ಅದಾವು ನಿನ್ನೆವು ನಿನ್ನೆ ಚಪಾತಿ ಇಲ್ಲದಾವ, ಮಧ್ಯಾಹ್ನ ತಿಂದೇ ಇಲ್ಲ. ಇದು ಹಾಗಲಕಾಯಿ ಪಲ್ಯ, ಇದು ಚಪ್ರದ ಅವರೆಕಾಯಿ ಪಲ್ಯ, ಇದು ಒಂಚೂರು ಅನ್ನ. ಪಲಾವ್ ಉಳ್ದಿತ್ತು, ನಾನು ನಾವೇ ತಿಂದ್ವಿ. ಪಾಯಸ ಅಂತೂ ಖಾಲಿ ಆಯಿತು. ಹ್ಞೂ, ಅದ್ರಾಗ ಹಾಕಿಡು, ಇಲ್ಲಿಡು, ಒರೆಸ್ತೀಯನ? ಹ್ಞೂ, ಇಂಥ ದೊಡ್ಡ ಡಬ್ಬ್ಯಾಗ ಆದ್ರೆ ಹಿಡಿಸ್ತಾರೆ, ಹೌದಿಲ್ಲ? ಮುರಿಯೋದನೇ ಇಲ್ಲ. ಇದ್ರಾಗ ಏನೇ ಇದ್ದಿದ್ದಿಲ್ಲ, ಖಾಲಿ ಇತ್ತನ?
ಖಾಲಿ ಇತ್ತು, ಸಕ್ಕರೆ ಇತ್ತು.
ಹ್ಞೂ ಹ್ಞೂ ಚಂದ ಅದಾವ ಡಾ ಬಾಕ್ಸ್, ಆದ್ರೆ ಪ್ಲಾಸ್ಟಿಕ್, ಹೌದಿಲ್ಲ? ಒಂದೊಂದು ಸಲ ಅನ್ಸುತ್ತಾ ಇಂಥವು ಒಳ್ಳೇದು ಟ್ರಾನ್ಸ್ಫರ್ ಇರ್ತಾವಲ್ಲ, ಟ್ರಾನ್ಸ್ಪರೆಂಟು, ಏನು ಇಟ್ಟಿವಿ ಅನ್ನೋದು ಗೊತ್ತಿರುತ್ತೆ.
ಗೊತ್ತಾಗತ್ತ
ಈಗ ನಾನು ಸ್ಟೀಲಿನೂ ಮಾಡ್ಕೊಂಡೀನಿ, ಚಂದ ಕಾಣ್ತಾವು, ಆದ್ರೆ ಬರೀಬೇಕು ಮೇಲೆ. ಬರೆದು ಹಾಕಿದ್ರೆ ಏನೂ ಪ್ರಾಬ್ಲಮ್ ಇಲ್ಲ. ಇಲ್ಲ, ಆ ಪುಟ್ಟೆಗೆ ಎಷ್ಟು ಕಂಡು ಈ ಡಬ್ಬ್ಯಾಗ ಅರ್ಧ ಅದು ಎಷ್ಟು ತಗೊಂಡಾಗ ಚಕ್ಲಿ ನೋಡ್ರಿ. ಈಗ ರಾತ್ರಿ ಊಟಕ್ಕೆ ಮೊಟ್ಟೆನ ಕುದಿಸ್ಬಿಟ್ಟು ಸ್ವಲ್ಪ ಉಪ್ಪು ಖಾರ ಹಾಕಿ ಚೆನ್ನಾಗಿ ಫ್ರೈ ಮಾಡೀನಿ. ಫಸ್ಟ್ ಫ್ರೈ ಮಾಡಿ ಆಮೇಲೆ ಉಪ್ಪು ಖಾರ ಉದುರಿಸಿ ಮತ್ತೊಂದು ಸ್ವಲ್ಪ ಫ್ರೈ ಮಾಡಿದ್ದೀನಿ. ಈಗ ತೆಗಿತಾ ಇದ್ದೀನಿ, ಆಲ್ರೆಡಿ ತೆಗ್ದಿದ್ದೀನಿ. ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದೈತಿ ಫ್ರೆಂಡ್ಸ್. ಇವಾಗ ಇದನ್ನು ತೆಗೆದು, ಹ್ಞೂ ನಮ್ಮ ತಂಗಿಗೆ ಭಾಳ ಇಷ್ಟ.
ನಂಗೆ ಇಷ್ಟ ಇದು. ಪ್ರೆಗ್ನೆಂಟ್ ಇದ್ದಾಗ
ನಮ್ಮ ಎತ್ತಾರನ್ ಪ್ರೆಗ್ನೆಂಟ್ ಇದ್ದಾಗಂತೂ ಬರೀ ಇದನ್ನ ತಿಂತಿದ್ಲು.
ನೈಟ್
ಅಂಗನವಾಡ್ಯಾಗ ಅಂಗನವಾಡ್ಯಾಗ ಮೊಟ್ಟೆ ಕೊಡ್ತಿದ್ರು ಒಂದೊಂದು ಟ್ರೇ. ಯಾಕೇನಾಯ್ತು
ಏನಿಲ್ಲ.
ನೋಡ್ರಿ, ಎಷ್ಟು ಚೆನ್ನಾಗಿ ಬಂದೈತಿ. ಒಂದೊಂದು ಟ್ರೇ ಕೊಡ್ತಿದ್ರು ಅಂಗನವಾಡಿ ಒಳಗೆ, ಅದನ್ನು ಈಕಿಗೆ ಮಾಡಿಕೊಡ್ತಿದ್ದೆ ಆಮ್ಲೆಟು. ಇದು ನೋಡ್ರಿ ಟೊಮೆಟೊ ಸಾಂಬಾರು, ಇದ್ರ ಜೊತೆ ಚೆನ್ನಾಗಿರ್ತೈತಿ. ಅದು ಟೊಮೆಟೊ ರಸಮ್ ಅಂತೀರಿ ನೀವು, ನಾವು ಸಾಂಬಾರು ಅಂತೀವಿ. ಟೊಮೆಟೊ ರಸ, ರಸಮ್ ಅಲ್ಲ, ಟೊಮೆಟೊ ಸಾರು. ಇದು ಅಕ್ಕಿ ನೆನೆ ಇಟ್ಟೀನಿ, ಹಂಗೆ ಮುಚ್ಚು ನೀರು ಹೊಡಿತೈತಿ. ಇದು ಅಕ್ಕಿ ನೆನೆ ಇಟ್ಟೀನಿ ಸದ್ಯ ನಾನು. ನಮ್ಮ ನಮಿತ ಒಂದು ಸ್ವಲ್ಪ ಇಲ್ಲಿ ಅಕ್ಕಿಗೆ ಬೇರೆ ಮಾಡಬೇಕು ಮತ್ತೆ. ಇಲ್ಲಿ ನೋಡ್ರಿ, ಅಕ್ಕಿಗೆ ಎರಡು ಮೊಟ್ಟೆ ತೆಗೆದಿಟ್ಟಿನಿ. ಸ್ವಲ್ಪ ಎಣ್ಣೆ ಹಾಕಿ ಇದನ್ನ ಒಡೆದು ಹಾಕಿ ಉಪ್ಪು ಖಾರ ಎಲ್ಲ ಹಾಕಿ ಫ್ರೈ ಮಾಡಿಟ್ಟು, ಆಮೇಲೆ ರೈಸ್ ಆದಮೇಲೆ ಮತ್ತೆ ಮತ್ತು ಅನ್ನ ಕಲಿಸಿ ಕೊಡ್ಬೇಕು ಆಕಿಗೆ. ಅದಕ್ಕೆ ಇದನ್ನು ಫ್ರೈ ಮಾಡಿಟ್ಟು ಅನ್ನ ಒಂದು ಮಾಡಿದ್ರೆ ಆತು. ಈಗ ರಾತ್ರಿ ಊಟ ಒಂದು ಸ್ಪೂನ್ ಹಾಕ್ತೀನಿ, ಜಾಸ್ತಿ ಬೇಡ ಎಣ್ಣೆ. ಜಾಸ್ತಿ ಎಣ್ಣೆ ಆದ್ರೆ ತಿನ್ನೋಕ್ಕಾಗಲ್ಲ, ಹೌದಿಲ್ಲ?
ಹೌದು.
ಆಕಿ ಟೊಮೆಟೊ ಸಾರು ಎಂತ ಚಲೋ ಇರುತ್ತೆ, ತಿನ್ನಂಗಿಲ್ಲ, ಒಟ್ಟ ತಿನ್ನಲ್ಲ.
ಹಂಗೆ ಅದು ಒಂದು ಏಜ್ ಬಿಡಾಕದ.
ಹಾಂ, ನೀನು ಹಂಗೆ ಇದ್ದಿ.
ನಾ ಏನು ತಿಂತಿದ್ದೆ ಅವಾಗ? ಮತ್ತು
ಹ್ಞೂ, ಅದು ಎಷ್ಟು ಘಮ ಘಮ ಅಂತೈತೆ ನೋಡಮ್ಮ ಅದು.
ಹ್ಞೂ.
ಈ ಮೊಟ್ಟೆ ಒಡೆಯೋದೊಂದು ಪ್ರಾಕ್ಟೀಸ್ ಆಗಿಲ್ಲ ನಮಗಿನ್ನು. ಸಿಪ್ಪಿ ಬಿದ್ದ ಬಿಡ್ತೈತೆ ಒಂಚೂರು. ತಲೆನ ಬಾಚ್ಕೊಂಡಿಲ್ಲ ನೋಡ್ರಿ ಫ್ರೆಂಡ್ಸ್ ಇವತ್ತು ನಾನು ಅಂಕರ್. ಅವಾಗಲೇ ಹೇಳೀನಿ, ಮತ್ತೆ ಹೇಳ್ತೀನಿ.
ಚಕ್ಲಿ ಮಾಡೋದ್ರಾಗ ಹೋಯ್ತಲ್ಲ ಇವತ್ತು ಟೈಮ್.
ಹಾಂ, ನಮ್ಮ ನಮಿತಾ.
ಅದು ಆಯ್ತು ಬಿಡು, ತಿನ್ನಕ್ಕೆ ಚಲೋ ಆಗುತ್ತೆ.
ಹಾಂ, ಆಯ್ತು, ಅದೊಂದು ಕೆಲಸ ಆಯ್ತು.
ಹಾಂ
ಮಕ್ಕಳು ಆಟ ಆಡ್ಕೊಂತ ತಿಂತಾರೆ.
ಹಾಂ ಹಾಂ ಹಾಂ.
ಈಗ ಆಕಿದು ರಜೆ ಐತೆ, ಹೊಟ್ಟೆ ಸೊಸೆ ಅಂದ್ಬಿಟ್ಲೆ
ತಗೋ ಚಕ್ಲಿ ತಿನ್ನು ಅನ್ನೋದು.
ಇಷ್ಟ ಅವು ಮಕ್ಕಳಿಗೆ ಚಕ್ಲಿ, ನಿಪ್ಪಟ್ಟು.
ಹ್ಞೂ
ಹೊರಗಡೆ ಕುರ್ಕುರೆ ಅದನ್ನ ಇದನ್ನ ಕೊಡ್ಸೋದ್ಕಿಂತ
ಹ್ಞೂ.
ಎಗ್ ಫ್ರೈ ಎಗ್ ಫ್ರೈ ಅಂತಾಳ ಬರೀ. ಮಾತೆತ್ತಿದ್ರೆ ಎಗ್ ಫ್ರೈ ಊಟಕ್ಕೆ ಮದೆ.
ತಿನ್ನಲಿ ಬಿಡು, ಒಳ್ಳೇದಲ್ಲ ಮೊಟ್ಟೆ.
ಹ್ಞೂ,
ಅದನ್ನ ತಿಂದು.
ಆಕಿಗೆ ಈ ಈ ಥರ ಮಾಡಿಕೊಡ್ಬೇಕು ಅಂದ್ರೆ ಇಷ್ಟ. ನಮ್ಮ ಎತ್ತರ ಎಲ್ಲ ಹೊಡಿತಾನಲ್ಲ, ಅದ ಇದ ಅನ್ನಲ್ಲ, ಆದ್ರೆ ಉಣ್ಣಕ್ಕೆ ಅಳ್ತಾನ.
ಹ್ಞೂ ಹ್ಞೂ. ಈಗ ಅಂತಾನ.
ಹ್ಞೂ, ಮುಂದೆ ತಾನ ತಿಂತಾನ. ಹೊಟ್ಟೆ ಗೊರ್ರ ಅಂತ.
ಅದಲ್ಲ, ಅದು ಇದು ಈಗ ಅನ್ನಲ್ಲ, ಮುಂದೆ ದೊಡ್ಡವರಾದ್ಮೇಲೆ.
ಹಾಂ ಹಾಂ, ಮುಂದೆ ದೊಡ್ಡವಾದ್ಮೇಲೆ ಸ್ಕೂಲಿಗೆ ಹೊಂಟ್ನಂದ್ರೆ ಅವ್ರ ಫ್ರೆಂಡ್ಸ್ ಎಲ್ಲ ಬಾಕ್ಸ್ ತರ್ತಿರ್ತಾರಲ್ಲ, ಅದನ್ನು ಮಾಡಿಕೊಡು ಇದನ್ನು ಮಾಡಿಕೊಡು ಅಂತಾರೆ.
ಹಾಂ ಹಾಂ.
ಒಂಚೂರು ಉಪ್ಪು ಹಾಕ್ತೀನಿ, ಅನ್ನಕ್ಕೆ ಉಪ್ಪು ಹಾಕಿರ್ತೀವಿ. ಖಾರನೂ ಜಾಸ್ತಿ ತಿನ್ನಲ್ಲ ಆಕಿ. ಚೂರು ಚೂರು ಚೂರ, ಜಾಸ್ತಿ ಓವರ್ ಆಗಬಾರ್ದು ಮಸಾಲೆ. ಓವರ್ ಆತಂದ್ರೆ ತಿನ್ನೋಕ್ಕಾಗಲ್ಲ.
ಚಿಕನ್ದು ತಿಂತಾಳ ಖಾರನ, ಇನ್ನು ಉಳ್ಕಿದ ಖಾರ ತಿನ್ನಲ್ಲ.
ಹ್ಞೂ, ಚಿಕನ್ದು ತೀರ ಖಾರ ಆದ್ರೆ ಸುಮ್ಮನೆ ಹೊಟ್ಟೆ ಕಿಚ್ಚಿಗೆ ತಿಂತಾಳೆ ಅವಾಗ.
ಹಾಂ,
ತಿನ್ನಲೇಬೇಕಲ್ಲ ಇಷ್ಟವಾಗಿದ್ದು, ಹೌದಿಲ್ಲ?
ಅದೇ. ಹೌದು.
ಈಗ ಇದನ್ನ ಒಂಚೂರು ಇನ್ನೊಂಚೂರು ಫ್ರೈ ಮಾಡಿ ಹಿಂದೆ ಎತ್ತಿಟ್ಬಿಡ್ತೀನಿ. ಅನ್ನ ಆದಮೇಲೆ ಅನ್ನ ಕಲಿಸ್ಕೊಡಕ್ಕೆ ಬರ್ತೈತಿ.
ಹ್ಞೂ
ಅನ್ನ ಲಾಸ್ಟಿಗೆ ಇಟ್ಕೊತೀವಿ, ಯಾಕಂದ್ರೆ ಅನ್ನ ಆರಿಬಿಡ್ತೈತೆ. ಬಿಸಿ ಬಿಸಿ ಈ ಬ್ಯಾಸ್ಗೆ ಬಿಸಿ ಅದು ತಿನ್ನಕ್ಕೆ ಒಲ್ಲೆ ಅನ್ಸತ್ತೆ ಬಿಡು, ಹೌದಿಲ್ಲ?
ಹ್ಞೂ.